ಪದವಿ ಪೂರ್ವ ಕಾಲೇಜು ವಿದ್ಯಾರ್ಥಿಗಳ ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಚಿಕ್ಕಮಗಳೂರಿನ ಜಿಲ್ಲಾ ಆಟದ ಮೈದಾನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯ ಸಿ.ಟಿ. ರವಿ, ಕ್ರೀಡಾಕೂಟಗಳಲ್ಲಿ ಯುವ ಜನತೆ ಸೋಲು ಮತ್ತು ಗೆಲುವನ್ನು ಸಮಾನವಾಗಿ ಸ್ವೀಕರಿಸಬೇಕು ಎಂದು ಕಿವಿಮಾತು ಹೇಳಿದರು. ಆತಿಥೇಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ರಾಜೇಂದ್ರ, ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ದೇವೇಂದ್ರ, ಜಿಲ್ಲಾ ಪದವಿ ಪೂರ್ವ ಕಾಲೇಜುಗಳ ಪ್ರಾಚಾರ್ಯರ ಸಂಘದ ಅಧ್ಯಕ್ಷೆ ತಸ್ಲೀಂ ಫಾತಿಮಾ, ಖಜಾಂಚಿ ನಾಗರಾಜ ರಾವ್ ಕಲ್ಕಟ್ಟೆ ಉಪಸ್ಥಿತರಿದ್ದರು. ಇದೇ ವೇಳೆ ವಿದ್ಯಾರ್ಥಿಗಳಿಂದ ನಡೆದ ನೃತ್ಯ ನೋಡುಗರ ಗಮನ ಸೆಳೆಯಿತು.
ಗೆಲುವಿಗಾಗಿ ನಾವು ಪ್ರಯತ್ನ ಮಾಡ್ತೀವಿ. ಆ ಹಂಬಲವೇ ನಮ್ಮಲ್ಲಿ ಒಂದು ಉತ್ಸಾಹವನ್ನು ಮೂಡಿಸುತ್ತೆ. ಆ ಹಂಬಲವೇ ಯಾವುದೇ ಚಾಲೆಂಜ್ ಅನ್ನಾದ್ರೂ ಕೂಡ ಸ್ವೀಕಾರ ಮಾಡುವಂತ ಒಂದು ಆತ್ಮವಿಶ್ವಾಸವನ್ನು ಮೂಡಿಸುತ್ತೆ. ಆದ್ರೆ ಒಂದು ಮಾತನ್ನು ಹೇಳಿಕ್ ಬಯಸ್ತೇನೆ. ಕವಿ ಒಬ್ಬ ಒಂದು ಮಾತು ಹೇಳ್ತಾನೆ, ಸೋಲಿನಿಂದ ಕುಗ್ಗದೆ, ಸವಾಲುಗಳಿಗೆ ಜಗ್ಗದೆ, ವಿರೋಧಕ್ಕೆಂದು ಬಗ್ಗದಂತ ಗಟ್ಟಿತನವ ಬೆಳೆಸುವ ಅಂತ ಹೇಳಿ. ಹಾಗಾಗಿ ಗೆದ್ರೆ ಸಂಭ್ರಮ ಪಡಬೇಕು, ಸೋತ್ರೆ ಹತಾಶೆ ಬರಬಾರದು. ಮತ್ತೊಮ್ಮೆ ಗೆಲ್ತೀವಿ ಅನ್ನುವಂಥ ವಿಶ್ವಾಸದೊಂದಿಗೆ ಮುಂದುವರಿಬೇಕು. ಪ್ರತಿಯೊಂದನ್ನು ಸವಾಲಾಗಿ ಸ್ವೀಕಾರ ಮಾಡಬೇಕು. ಆ ಸವಾಲಾಗಿ ಸ್ವೀಕಾರ ಮಾಡ್ದ ಯಾರು ಸ್ವೀಕಾರ ಮಾಡ್ತಾರೆ ಅವ್ರು ಮಾತ್ರ ತನ್ನ ಗುರಿಯ ಕಡೆಗೆ ಸಾಗ್ತಾರೆ. ಹೀಗೆ ನಿಮಗೆ ಇದರಲ್ಲಿ ಪಾಲ್ಗೊಂಡಿರ್ತಕ್ಕಂಥ ತಮಗೆ ಎಲ್ರಿಗೂ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಸತ್ಯವನ್ನು ಅರ್ಥ ಮಾಡ್ಕೊಳ್ತಾ ಗೆಲುವಿಗಾಗಿ ಎಲ್ಲ ಪ್ರಯತ್ನವನ್ನು ಮಾಡಿ. ನಾವಿಲ್ಲಿ
ನಾವು ಕಾಡಿಗೆ ಅರಸಾರು, ನಾವು ಜೇನು ಕುರುಬ ಮದ್ದಾಳು, ನಾವು ಮೈಸೂರ ಮದ್ದಾಳು. ಮ್ಯಾಲ ಮುಸುಕಿನ ಏನೇ ಲಾಲಿ ಹುಡುಗಿ ಕಾಡು ಕುರುಬ ಮದ್ದಾಳು, ನಾವು ಕಾಡಿಗೆ ಅರಸಾರು, ನಾವು ಜೇನು ಕುರುಬ ಮದ್ದಾಳು, ನಾವು ಮದ್ದಾಳು. ಮ್ಯಾಲ ಮುಸುಕಿನ ಏನೇ ಲಾಲಿ ಹುಡುಗಿ ಕಾಣತನವ. ಲೇ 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 ಲಾ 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 ಲಾ. ಅತ್ತಿಯ ಹೂ ಚಂದ, ಅತ್ತಿಯ ಕಾಯಿ ಚಂದ, ಅತ್ತಿಯ ಕಾಯಿ ಚಂದ, ನಮ್ಮತ್ತೆಯ ಮಗಳು ಬಲು ಚಂದ, ಅವಳಾಲದ ಮರಲೇಸು. ನಮ್ಮತ್ತೆಯ ಮಗಳು ಬಲು ಚಂದ.
ಅವಲಾಲದ ಮರಲೇಸು.
ನೋಡಿ, ಅಜ್ಜಂಪುರ.